ಹುಬ್ಬಳ್ಳಿಯ ನವನಗರದ ಪಂಚಾಕ್ಷರಿ ನಗರದಲ್ಲಿರುವ ಶ್ರೀ ಬನ್ನಿಮಹಾಕಾಳಿ ಹಾಗೂ ಶ್ರೀ ಮಾರುತಿ ದೇವಸ್ಥಾನಗಳ ಸಮಿತಿ ಆಷಾಢ ಮಾಸವನ್ನು ಅರ್ಪಣೆಯುಳ್ಳ ಧಾರ್ಮಿಕ ಆಚರಣೆಗಳ ಮೂಲಕ ವಿಶೇಷವಾಗಿ ಆಚರಿಸಲಾಗುತ್ತದೆ. ಆಷಾಢ ಮಾಸದ ಅವಧಿಯಲ್ಲಿ ಮಂಗಳವಾರ, ಶುಕ್ರವಾರ ವಾರ ಹಿಡಿಯುವ ಪರಂಪರೆಯೊಂದಿಗೆ ಆರಂಭಗೊಂಡ ಈ ಧಾರ್ಮಿಕ ಕಾರ್ಯದಲ್ಲಿ ಶ್ರೀ ಬನ್ನಿ ಮಹಾಕಾಳಿಕ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಭಕ್ತಿಭಾವಪೂರ್ಣವಾಗಿ ನಡೆಯಿತು. ಹಲವಾರು ಭಕ್ತರು ಈ ಧಾರ್ಮಿಕ ಶ್ರದ್ಧಾಪೂರ್ವಕ ಆಚರಣೆಗಳಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಂತಾರ್ಥಪ್ರದಾಯಿನೆ ಶ್ರೀ ಶ್ರೀಮನ್ನಾರಾಯಣೇ ನಮಃ.
ಇರ್ಲಿ ಇರ್ಲಿ ಇರ್ಲಿ. ಕೊಡ್ರಿ.
ದೇವಾಯ ನಮಃ.
ಇಂದು ಆಷಾಢ ಮಾಸದ ಕೊನೆಯ ದಿನದ ಅಂಗವಾಗಿ ಹೋಮ, ಹವನ ಹಾಗೂ ದೇವಿಯ ಅಭಿಷೇಕ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮದ ಸಮಾರೋಪ ಮಾಡಲಾಯಿತು. ಈ ಅಂಗವಾಗಿ ಭಕ್ತರು ದೇವಿಯ ದರ್ಶನ ಪಡೆದು ಪುಣ್ಯ ಹೊಂದಿದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಹಾಗೂ ಕಮಿಟಿಯ ಜಿಎನ್ ಪುಕಾಳೆ, ಪ್ರಕಾಶ ಜಾಧವ, ವಿಆರ್ ಮುದರಡ್ಡಿ, ಶ್ರೀಕಾಂತ ಅಂಗಡಿರವರು. ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಆಷಾಢ ಮಾಸದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಮಾಡಲಾಗುವುದು. ಧಾರ್ಮಿಕತೆ ಮತ್ತು ಸಮುದಾಯ ಭಾವನೆಗೆ ತಳಹದಿ ಹಾಕುವ ಈ ರೀತಿಯ ಕಾರ್ಯಕ್ರಮಗಳು ಭಕ್ತರಲ್ಲಿ ನಂಬಿಕೆ ಮತ್ತು ಸಂಸ್ಕೃತಿಯ ಪರಂಪರೆಯ ತಾಳಮೇಳವನ್ನು ಬಲಪಡಿಸುತ್ತವೆ ಎಂದು ಹೇಳಿದರು.
ಸರ್, ನಾವು ಈಗ ಅಮಾವಾಸ್ಯೆ ಬಂದ್ಗೈಕಿನ ರೀ ಇದು ನಾವು ಉಡಿ ತುಂಬೋ ಕಾರ್ಯಕ್ರಮ ಅಂತ ನಾವು ಒಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತೀವಿ. ಆಷಾಢ ಮಾಸದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಅದು. ಇದನ್ನು ನಾವು ಐದು ಸು ಐದು ವಾರ ಹಿಡಿದಿದ್ದೆ. ಮೂರು ಮಂಗಳವಾರ, ಎರಡು ಶುಕ್ರವಾರ, ಐದು ವಾರ ನಾವು ಒಂದು ಪದ್ಧತಿ. ಕಡೆ ವಾರ ಅಂದರೆ ಇವತ್ತು ತಾರೀಕು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮದು ಕಡೆ ವಾರ ಅಂತ ನಾವು ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಆಷಾಢ ಮಾಸದಲ್ಲಿ ಕಾ ಉಡಿ ತುಂಬುವ ಕಾರ್ಯಕ್ರಮ ಮಂಗಳವಾರ ನಾವು ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಮೇಲಾಗಿ ನಮ್ದು ಇದು ಅನ್ನ ಸಂತರ್ಪಣೆ ಪ್ರೋಗ್ರಾಮ್ ಇರ್ತೈತೆ. ಕನಿಷ್ಠ ಏನಂದ್ರೆ ಒಂದು ಮೂರರಿಂದ ಮೂರುವರೆ ಸಾವಿರ ಜನ ನಮ್ಮ ನಮ್ಮಲ್ಲಿ ಅನ್ನ ಸಂತರ್ಪಣೆಗೆ ಜನ ಕೂಡ್ತಾ ಇದೆ ಅಂತ ನಾವು ಪ್ರತಿ ಎಲ್ಲ ಭಕ್ತರಿಂದ ನಾವು ಎಲ್ಲ ಕಾಂಟ್ರಿಬ್ಯೂಷನ್ ತೊಗೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಭಕ್ತರಿಂದ ಕಾಣಿಕೆ ಬರ್ತೈತೆ ನಮಗೆ.
ನವನಗರ ಮತ್ತು ಪಂಚಾಕ್ಷರಿ ನಗರ ಸುತ್ತಲೂ ಬಡಾವಣೆಯಲ್ಲಿ ಇರ್ತಕ್ಕಂಥ ಬನ್ನಿ ಮಹಾಂಕಾಳಿ ದೇವಾಲಯ ಮತ್ತು ಆಂಜನೇಯ ಸ್ವಾಮಿ ದೇವಾಲಯ, ಈ ಎರಡೂ ದೇವಾಲಯಗಳ ಒಟ್ಟು ಒಂದು ಸಮಿತಿ ಮಾಡಿದ್ದೇವೆ. ಆ ಸಮಿತಿಯವರ ಪ್ರತಿ ತಿಂಗಳ ಮೀಟಿಂಗ್ ಮಾಡಿ ಏನು ಮಾಡಬೇಕು, ಅಭಿವೃದ್ಧಿ ಏನು ಮಾಡಬೇಕು, ಎಲ್ಲ ವಿಚಾರಗಳನ್ನು ಮಾಡಿಕೊಂಡು ಜನರಿಗೆ ಕಲ್ಯಾಣ ಆಗಿರಬೇಕು, ಈ ಈ ಸಮಸ್ತ ನಾಡಿಗೆ, ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತ ಅಮ್ಮನವರಿಗೆ ಎರಡು ಕಾರ್ಯಕ್ರಮಗಳನ್ನು ಮಾಡ್ತೀವಿ ರೀ. ಆಷಾಢ ಆಷಾಢ ಮಾಸದಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮ, ಹನುಮಪ್ಪನಿಗೆ ಹನುಮ ಜಯಂತಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ಎರಡೂ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೀತಾವೆ ರೀ. ಎಲ್ಲ ಜನರು ಸಹಕಾರ ಭಾಳ ಚೆನ್ನಾಗಿದೆ. ಯಾ ಯಾರ್ದು ತಕರಾರಿಲ್ಲ. ಎಲ್ಲ ಇಲಾಖೆಯವರು ಸಹಿತ ನಮಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಡೋದಕ್ಕೆ ಭಾಳಷ್ಟು ಸಹಕಾರ ಕೊಡ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇಪ್ಪತ್ತು ವರ್ಷದಿಂದ ಮೊದಲೇ ಸಣ್ಣ ಗುಡಿ ಇತ್ತು ರೀ. ಅವಾಗ ಏನಿದ್ದಿದ್ದಿಲ್ಲ ಇಲ್ಲಿ, ಎಲ್ಲ ಒಂದು ಹಳ್ಳಿ ಇದ್ದಂಗೆ ಊರಿತ್ತು ಇದು ನವನಗರ.
ಹ್ಮ್
ಈ ಗುಡಿ ಸಣ್ಣ ಪ್ರಮಾಣದಾಗ ಇತ್ತು. ನಾವು ಹೆಂಗೆ ಹೆಂಗೆ ನೋಡ್ಕೊಂಡು ಬಂದ್ವಿ, ಹಂಗೆ ಸ್ವಲ್ಪ ಬೆಳೆಸ್ಕೊಂತ ದೊಡ್ಡದಾಗ್ಬಿಟ್ಟದ. ಮತ್ತು ಇಲ್ಲಿ ನಾವು ಏನು ದೇವಸ್ಥಾನ ದೇವಿಗೆ ಬೇಡ್ಕೊತೀವಿ, ಅದೆಲ್ಲರೂ ಒಳ್ಳೇದು ಹಾಕ್ಕೊಂತ ಹೊಂಟದ.
ಹ್ಮ್
ಹಾಗಾಗಿ ಈ ಈ ಹನುಮಾನ್ ದೇವ್ರ ಗುಡಿ ಮತ್ತು ಈ ಗುಡಿಗೆ ಭಾಳ ಜನ ನಡ್ಕೊತಿದ್ದಾರೆ. ಸೊ ಅವ್ರು ಏನು ಬೇಡ್ಕೊಂತಾರೆ ಎರಡು ಗುಡಿ ಒಳಗೆ ಅವ್ರ ಮನಸ್ಸು ತಕ್ಕಂತೆ ಹಾಕ್ಕೊಂತ ಹೊಂಟದ. ಹಾಗಾಗಿ ಜನನೂ ಹೆಚ್ಚಿಗೆ ಕೂಡ್ಲಿಕ್ಕೆ ಮತ್ತು ಈ ಗುಡಿ ಬಾ ಇದು ಸುಧಾರಣೆ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಸಿಗ್ಲಿಕ್ಕತ್ತದ. ಹಾಗಾಗಿ ಈ ದೇವಸ್ಥಾನ ಇಷ್ಟು ಬೆ ಬೆಳೆದದೆ. ನಾವು ಇಲ್ಲಿ ನಿವಾಸಿಗಳೇ ಆಗಿಬಿಟ್ಟಿವಿ ರೀ. ಈಗ ಕನಿಷ್ಠ ಒಂದು ಮೂವತ್ತೈದು ವರ್ಷ ಆಯ್ತು ನಾವು ಇಲ್ಲಿ ನಿವಾಸಿ ಆಗಿ.
ಹ್ಮ್.
ಪ್ರತಿ ವರ್ಷ ನಾವು ಪಲ್ಲಕ್ಕಿ ಉತ್ಸವನೂ ಮಾಡ್ತೀವಿ ರೀ. ಹನುಮಾನ್ ಜಯಂತಿ ದಿನ, ಹನುಮಾನ್ ಜಯಂತಿ ದಿವಸ ಹನುಮಪ್ಪನ ಪಲ್ಲಕ್ಕಿ ಉತ್ಸವ ಮಾಡ್ತೀವಿ. ಮತ್ತು ಬನ್ನಿ ಮಹಾಂಕಾಳಿದು ಈ ದಸರಾ ಒಳಗೆ ನಾವು ಈ ಪಲ್ಲಕ್ಕಿ ಉತ್ಸವ ಮಾಡ್ತೀವಿ. ಈ ಎರಡು ದೇವಸ್ಥಾನ ಈ ಚಲೋ ಪ್ರಮಾಣದಾಗ ನಡ್ಕೊಂಡು ಹೊಂಟದ. ಮತ್ತು ಈ ಭಕ್ತರು ಇದಕ್ಕೆ ಸಹಾಯ ಮಾಡ್ತಾರೆ. ಆ ಸಹಾಯ ಇಲ್ಲದೆ ನಾವು ಇಷ್ಟು ಎಲ್ಲ ಗುಡಿ ಇಂಪ್ರೂವ್ ಮಾಡೀವಿ.
ನವನಗರದ ನಿವಾಸಿಗಳು ಸಮಾಜ ಕಟ್ಟಬೇಕು ಅಂಥೇಳಿ ಈ ಓಣಿಯೊಳಗೆ ಎಷ್ಟು ಮಂದಿ ಇರ್ತೀವಿ ನಾವು, ನಾಲ್ಕೈದು ಫ್ಯಾಮ್ಲಿ ಒಂದುಗೂಡಿ ಒಂದುಗೂಡಿ ಪ್ರತಿ ತಿಂಗಳ ಕಾಂಟ್ರಿಬ್ಯೂಷನ್ ಮಾಡಿ ಈ ಎರಡೂ ಜಾಗ ಖರೀದಿ ಮಾಡಿ ಎರಡು ದೇವ್ ದೇವರುಗಳು ಕುಂದು ಕುಂದು ಸ್ಥಾಪನೆ ಮಾಡಿದ್ವಿ. ಒಂದು ಹನುಮಾನ ಜಯ ಜಯಂತಿ, ಒಂದು ಬನ್ನಿ ಮಹಾಕಾಳಿ ಜಯಂತಿ. ಹನುಮಾನ್ ಜಯಂತಿ ಹನುಮಾನ್ ಜಯಂತಿ ದಿವಸ ಭಾಳ ವಿಜೃಂಭಣೆಯಿಂದ ಎರಡೂವರೆ ಮೂರು ಸಾವಿರ ರೂಪಾಯಿ ಜನ ಅದರ ಮಹಾಪ್ರಸಾದ ತೊಗೊಂಡು ಹೋಗ್ತಾರೆ. ಮತ್ತು ಈ ಬನ್ನಿ ಮಹಾಕಾಳಿದು ಈ ನಿಮಿತ್ತ ದಸರಾದೊಳಗೆ ಒಂಬತ್ತು ದಿವಸ ಇಲ್ಲಿ ಕಾರ್ಯಕ್ರಮ ನಡೆಸ್ತೇವೆ. ಅದು ದಯಮಾಡಿ ಈ ಸಮಾಜದ ಮುಖ್ಯಸ್ಥರು ಎಲ್ಲರೂ ಕ ನಮ್ಮ ಕೂಡ ಸ್ವಲ್ಪ ಸಹಕಾರ ಕೊಟ್ಟರ ಅಂಥೇಳಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.